ಲತಾ, ಇದಕ್ಕೆ ಹಿಂಗೆ ಎತ್ ಕೂತಿದ್ದಿ? ಹೋಗ್ ಮನಿಗ್ ಹೋಗು. ಕೇಳಕ್ ಹೋದವ ನೀನೆಲ್ಲಿ ಏನ್ ಮಾಡ್ತಿದ್ದೆ? ನಾನು ಆಚೆಲೆ ಬಾಕಲು ತೊಳಿತಿದ್ನಲ್ಲ, ಕಸರನ್ ತೊಳೆದ್ಬಿಟ್ಟು. ಯಾಕೋ ಭಾಳ ಸುಸ್ತು ಕಣವ, ಹೆಂಗ್ ಹೆಂಗೋ ಆಯ್ತದೆ. ಹಂಗೆ ಸುಮ್ಕಿರವ, ಬಾಂತಿ ಅಲ್ವಾ, ಎಷ್ಟೇ ಆದ್ರೆ ಮಗ ಇರ್ಲಿ ಬಿಡ್ಲಿ, ಬಾಂತಿ ಬಾಂತಿನೇ ತಾನೇ. ನೀನು ಕುತ್ತಂಗೆ ಕುತ್ಕತಿ, ಒಂದೊಂದ್ಗಳು ಮನೆ ಕಳದಲ್ವಾ? ಅಯ್ಯೋ, ಏನು ಮನೆ ಕಳದ ಏನೋ ಹೋಗವ. ಮಗಿನಲ್ಲಿ ಬಿಟ್ಬಿಟ್ಟು ಬಂದ್ರೆ ಗೋವಿಂದ ಬತ್ತಾನಲ್ಲ ಅಂತ ನಾನು ಅನ್ಕೊಂಡು ಬಿಟ್ಬಿಟ್ಟು ಬಂದ್ರೆ ಆಗ 15 ದಿವಸ ಆಯಿತು, ಇನ್ನುವೇ ಮಗಿನ ಚೆನ್ನಾಗಿ ಇರ್ಸ್ಕೊಬಿಟ್ರಲ್ಲವ. ಅದೇನು ಹೊಳ್ತಾನೆ ಇಲ್ವ ಮಗ? ಇಲ್ಲಿದ್ದಾಗ ಅಷ್ಟೊಂದು ಕಿಟೋ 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 ಅಂತ ಅಷ್ಟೊಂದು ಕಿರ್ಚ್ಕೊತಿದ್ದ. ನೋಡಲಿ ಮಕ್ಕಳು ಯಾವ ಬುದ್ಧಿ ಕಲ್ತವೆ ಅಂದ್ಬಿಟ್ಟು. ಕಣೆ, ಹೊಸಿ ಧೈರ್ಯ ತಗೋಬೇಕು ನೀನು. ಅವ್ನು ಇಲ್ಲಿ ಬರಂಗ್ ಮಾಡ್ಕೋಬೇಕು ಅಂದ್ರೆ ನೀನು ಧೈರ್ಯವಾಗಿರ್ತಾನೆ. ತಿಸ್ಕಂಟ 3 ತಿಂಗಳು ಮಗಿನ ನೋಡ್ಕೊಳಕ್ಕಾಗದು. ಅವ್ರೇನೋ ಈಗ ಹೊಸ ಹೊಸರುಲಂಗೆ ಆಡ್ತಾವ್ರೆ, ಯಾರು ನೋಡ್ಕೊಂಡಾರವ? ಆಮೇಲೆ ಹಳೆಗಣ್ಣನ ಪಾದ್ವೆಗತಿ ಅನ್ಕೊಂಡು ನಿಂತಕ್ಕೆ ಬರಬೇಕು. ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಯಾಕೋ ನಂಗೆ ನಂಬಿಕೆನೇ ಇಲ್ಲ ಕಣವ. ಅಲ್ಲ, 15 ಆಯ್ತು, 15 ದಿವಸದಿಂದ ಒಂದು ಫೋನು ಮಾಡಿಲ್ಲ, ಸುಮ್ಮನೆ ಆಗ್ಬಿಟ್ರಲ್ಲವ. ಏಕ್ ಸಮ ಒಂಚೂರು ತಿಳ್ಕೊಬೇಕಾಗಿತ್ತು ಕಣವ. ಏನೇ ಬರ್ತಾರೆ, ಸುಮ್ಮನಿರು. ಬರ್ದಾನೆ ಎಲ್ಲೋದನು, ಕರ್ಕ ಬಂದೇ ಬರ್ತಾನೆ. ಹೊಸ ದಿವಸ ಸುಮ್ಮ ತಾಮೇಂದಿರು ಅಂದ್ರೆ ಕೇಳಕ್ಕಿಲ್ವಲ್ಲ ನೀನು. ನಾನು ಎಲ್ಲೆಲ್ಲೋ ಬಂದೆ ಅನಿಸ್ತದೆ ಕಣವ ನನಗೆ. ಅಪ್ಪ ಬೇರೆ ಮಾತಾಡ್ತಾನೆ ಇಲ್ಲ, ಸಾಮಾನು ತಂದು ಕೊಡ್ತಾ ಇಲ್ಲ. ಹೆಂಗ್ ಊಟ ಮಾಡೋದು? ಬಾಂತಿನದಕ್ಕೆ ಹೆಂಗೆ ಹೇಳು ನೋಡಿ, ಮಕ್ಕಳೆಲ್ಲ ಹೆಂಗಾಗದೆ. ಡಾಕ್ಟ್ರ್ ಏನಾದ್ರು ಅಚ್ಚುಕಟ್ಟಾಗ ಹಣ್ಣು ಹಂಪ್ಲು, ಬೆಣ್ಣೆ, ಒಳ್ಳೊಳ್ಳೆ ಪದಾರ್ಥಗಳು ಕೊಡಬೇಕು ಅಂತಂದಿಲ್ವಾ? ಸಾಮಾನು ತರ್ಸ್ಕೊಂಡು ತಗೊಡ್ದ ಹಿಂಗೆ ಹೊಟ್ಟೆ ಉರ್ಸಿದ್ರಪ್ಪ. ಅಯ್ಯೋ, ಕೋಪ ಗವನೆ ಕಣ್ಮಗ, ಮಾತಾಡಕ್ಕೆ ಬಿಡ್ತೇನೆ ನಾನು. ಏನಾದ್ರು ಮಾತಾಡ್ಸಕ್ ಹೋದ್ರೆ ಏನು ಜಗಳಕ್ಕೆ ಬರ್ತಾನೆ ಮರೋ ಅನ್ಕೊಂಡು ಅದಕ್ಕೆ ಏನು ಕೇಳಿಲ್ಲ, ಹೊಸ ದಿವ್ಸ ಕಳೀಲಿ ಅಂದ್ಬಿಟ್ಟು. ಕಣವ, ಡಾಕ್ಟ್ರ್ ಹೇಳಿಲ್ವಾ ರಕ್ತ ಕಮ್ಮಿ ಆದ್ರೆ ಪ್ರಾಬ್ಲಮ್ ಆಯ್ತದೆ ಕಣಮ್ಮ ಅಂತ? ರಕ್ತಿಲ್ಲ, ಅಚ್ಚುಕಟ್ಟಾಗಿ ತರಕಾರಿ, ಹಣ್ಣು ಹಂಪ್ಲು, ಹಾಲು, ಮೊಟ್ಟೆ ಎಲ್ಲ ತಿನ್ಬೇಕು ಅಂತ ಹೇಳಿಲ್ವಾ? ಹೇಳಿದ್ರಲ್ಲ ನನ್ನ ಮುಂದ್ಗಡೆ ಹೇಳಿಲ್ವವ? ನಾನು ಏನು ಮಾಡನೆ? ಮಾತಾಡ್ನೆ ವಲ್ಲ ಕಣ್ಣೆ, ತಾನೇ ಇಟ್ಟಿಕ ಉಂಟಾನೆ. ನನ್ನ ಮಾತಾಡ್ಸಕ್ಕೆ ಬಿಡಕ್ಕಿಲ್ಲ. ಮಾತಾಡ್ಸಕ್ಕೆ ಹೋದ್ರೆ ಒಡೆಯಕ್ಕೆ ಬರ್ತಾನೆ. ನಾನು ಏನು ಮಾಡೋಣವ? ಎತ್ತಾಗೆ ಅಂತ ಸಾಯನೆ. ಅದಕ್ಕೆ ಸುಮ್ಮನಿರು ಹೊಸ ದಿವಸ. ಏನಿರೋದು ಕಾಣಕ್ಕಂತ ಹೋಗು. ನನಗೇನೋ ಸುಸ್ತು ಕಣವ, ಸುಸ್ತು ಸುಸ್ತು. ಕೂತ್ಕೊಂಡ್ರೆ ಹೇಳಕ್ಕಾಗಿಲ್ಲ, ಇದ್ರೆ ಕೂತ್ಕೊಳಕ್ಕಾಗಿಲ್ಲ, ಹಂಗಾಯ್ತದೆ. ಸುಮ್ಕಿರು ಮಗ. ಹೊಸಿ ಮೆಂತ್ಯದಿಟ್ಟ ಒಂದು 5,000 ಗೋಧಿ ಅಂಗಡಿಲಿ ಗೋಧಿ ತರ್ಸ್ಕೊಂಡು ತಗೊಬತ್ತೀನಿ ನಾನೇ ಹೋಗ್ಬಿಟ್ಟು. ಒಂದು 5 ಕೆಜಿ ಗೋಧಿ, 1 ಕೆಜಿ ಮೆಂತೆ, 1 ಕೆಜಿ ಉದ್ದಿನ ಬೇಳೆ, ಅದನ್ನ ಆಮೇಲೆ ಒಂದು 2 ಸೇರು ಅಕ್ಕಿ ಎಲ್ಲನೂ ಬಿಡಿಸ್ಬಿಟ್ಟು ಹಿಟ್ಟು ಮಾಡ್ಕೊಟ್ಟ ಸುಮ್ಕಿರು. ಒಂಚೂರ ಒಂದು 5 ಸೇರು ಬೆಣ್ಣೆ ಹಲ್ಸ್ಕೊತೀನಿ. ನಂದು ಮಗ ಅವತ್ತಿಂದನೂ ನಿಮ್ಮ ಅಪ್ಪ 1 ರೂಪಾಯಿ ಕಾಸು ಕೊಟ್ಟಿಲ್ವಾ, ಒಂದು ಸಾಮಾನು ತಂದಿಲ್ವಾ? ಅಲ್ಲಿ ಇಲ್ಲಿ ಮೂಲೆಯಲ್ಲಿ ಎಲ್ಲೆಲ್ಲಿ ಮಡಗಿದ್ನು ಡಬ್ಬ ಗಿಬ್ಬದಲ್ಲಿ ಎಲ್ಲವ ಎಲ್ಲ ನುಂಗೆ ಕಾಸು ಖರ್ಚಾಗೋಯ್ತು ಕಣ್ ಮಗ. ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ. ಏನು ಮಾಡೋಣವ ನಾನು? ಮಾತಾಡ್ಸೋಕೆ ಹೋದ್ರೆ ಸಾಕು ಕಚ್ಚಕ್ಕೆ ಬರ್ತಾನೆ. ಅದಕ್ಕೆ ಸುಮ್ಕಿರು, ಕಿ ಹೇಳ್ತೀನಿ ಹಿಂಗೆ ಲತ್ತಂಗೆ ಹಿಂಗೆ ಆಗದೆ ಅಂತ, ಸುಸ್ತಾಯ್ತದಂತೆ, ಹೊಸಿ ಮೆಂತ್ಯದ ಹಿಟ್ಟನಾರು ಮಾಡಿಕ್ತೀನಿ, ತಂದು ಕೊಡಿ ಅಂತೀನಿ. ಅದು ಏನಂತ ನೋಡದ. ನೀನು ಮಾತ್ರ ಯತ್ನೆ ಮಾಡ್ತಾ ಕುಂತ್ಕೊಬೇಡ. ಯತ್ನೆ ಮಾಡಿದ್ರ ಮೇಲೆ ಕಾಯಿಲೆ ಐತೆ ನೋಡು. ಯತ್ನೆ ಅಂದ್ರೆ ನಿನ್ನೇನವ? ನೀನು ಏನಂದೆ ಅವತ್ತು? ಏನಂದೆ ಹೇಳು? ಒಂದು ವಾರ ಕಂಟ ಇಸ್ಕೊಳಕದ ಸುಮ್ಮನಿರ್ನೆ. ಒಂದು ವಾರ ಹತ್ರ ಒಯ್ದ ಅವನೇ ಕರ್ಕೊಂಡು ಬರ್ತಾನೆ. ಆ ವೆಹಿಕಲ್ನ ಹಾಸ್ಟೆಲ್ ಸೇರಿಸ್ಬಿಟ್ಟು ಇವನು ಇಲ್ಲೇ ಸೇರ್ಸ್ಕೊಂಡು ಮಕ್ಕಳು ಸಹ ಈ ವೈದ್ಯ ಸಾಕೊಂಡು ಇಲ್ಲೇ ಇರಿ ಅನ್ಬಿಟ್ಟು ನೀನೇ ತಾನೆ ಅಂದಿದ್ದು. ಇಲ್ಲ ಮತ್ತೆ ಎಲ್ಲ ಬರ್ನೇ ಇಲ್ಲ. ತಾಮೆ ತಕಣೆ ಬರ್ತಾರೆ, ಬರ್ದಾನೆ ಎಲ್ಗೋದನು? ನೇ ಯಾವತ್ತಿದ್ರು ಬರ್ನೇಬೇಕು. ನೀನು ತಲೆ ಕೆಡ್ಸ್ಕೊಬೇಡ ಸರಿಯಾ? ಹೊಸಿ ಬಿಗ್ಗಿ ಬಂದು ಬಸ್ತಾ ಇರು. ನನಗೆ ಗೊತ್ತಿಲ್ಲ ಕಣವ, ನನಗಂತೂ ತಲೆ ಕೆಟ್ಟೋದಂಗ ಆಗದೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರು ಅಂತ ಹೇಳ್ತಲ್ವಾ? ಕಣ್ಣೆ ಇರ್ಬೇಡ ಅಂದಿದ್ದ ನಿನ್ನ, ಇರ್ಬೇಡ ಅಂದಿದ್ದ ಹೇಳು. ಒಳ್ಳೆ ಸರಿಯಾಗಿ ಆಡ್ತೀಯ ಕಣ್ಣೆ ನೀನುವೆ. ಇರುವೆ ಇರುವೆ, ನನಗೆ ಇರಕ್ಕಾಕಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟು ಈಗ ಹಿಂಗಂತಿದ್ದೆ ಸರಿಯಾ? ನನ್ಗೆ ಈಗಲೂ ಹೋಗಕ್ಕೆ ಇಷ್ಟ ಇಲ್ಲ. ಹೆಂಗಾರು ಮಾಡಿ ಅವನು ಗೋವಿಂದ ಆ ಮಗಿನ ಕರ್ಕೊಂಡು ಇಲ್ಲಿಗೆ ಬಂದ್ಬಿಟ್ರು ಸಾಕು ಕಣವ. ಸುಮ್ಕಿರು, ಬತ್ತನ್ ಸುಮ್ನಿರ್. ಮತ್ತೆ ಸುಮ್ನೆ ಯಾಕೆ ಮಾತಾಡಿಯೇ? ಯಾಕೆ ಕೆಡ್ಸ್ಕೊಂಡು ಯಾಕ ತಲೆನೂ ಕೆಡ್ಸ್ಕೊಳ್ಳೋದು ಬೇಡ, ಏನು ಬೇಡ. ಬತ್ತಾನೆ, ಬರ್ದನೆ ಎಲ್ಲೋದನು, ಸುಮ್ ಕುತ್ಕೋ.
ಎಲ್ಗೋಗಿದ್ರಿ?
ಎಲ್ಗೋಗನೆ? ಹೊಲ್ತಕ್ ಹೋಗಿದೆ.
ಅಲ್ಲ, ನೀವೇನು ಒಳ್ಳೆ ಮಾತಾಡ್ಸೋಕೆ ಕಚ್ಚಕ್ಕೆ ಬರ್ತಿದ್ದೀರಲ್ಲ, ಏ ನೀವೇ ಸರಿಯೇ? ಒಳ್ಳೆ ಚೆನ್ನಾಗ್ ಆಡ್ತೀರಿ ಬಿಡಿ ನೀವೇ.
ಏನು?
ಅಲ್ಲ, ಏನ್ ನಾವೇನಂದು ಅಂತ ಯಾಕೆ ಅತ್ತೊಂದು ಮಾತಾಡ್ಸ್ತಿಲ್ವಂತಲ್ಲ ನೀವು? ಏನ್ ತಪ್ಪು ಮಾಡಿದಳ ಅವಳು?
ತಪ್ಪು ಮಾಡಿದಳು? ಕೊಟ್ಲಲ್ಲವ ಬಹುಮಾನವ ಕೊಟ್ಲಲ್ಲ, ಎಲ್ಲ ಉಗಿತಾ ಕೂತಾರೆ ಕ್ಯಾಕೆ ಕೊಡ್ಸಿ ಮಕ್ಕೆ. ಅಂತ ಒಳ್ಳೆ ಮನೇಲಿ ಬಾಳ್ತಾನೆ ಬಂದಳ ನಿನ್ನ ಮಗಳು. ಎಂತ ಬಡ್ಡೆ ತಾವು ಎಂತ ಬುದ್ಧಿ ಕಲ್ಸಿದಿ ನಿನ್ನ ಮಗಳಿಗೆ ಅನ್ಕೊಂಡು ಉಗಿತಾ ಕೂತಾರೆ ಗೊತ್ತಾ? ಬಸ್ ಸ್ಟ್ಯಾಂಡ್ ಕಡೆಗೆ ಹೋದ್ರೆ ನಾಚಿಕೆ ಆಯ್ತದೆ. ಇರೋಳ ಒಬ್ಳು ಮಗಳು ಗಂಡನ ಬಿಟ್ಟು ಮನೆಗೆ ಬಂದು ಸೇರ್ಕೊಂಡವಳ ಅಂದ್ರೆ ನಮಗೆ ಅಷ್ಟು ಅವಮಾನ ಹಾಕಿಲ್ಲ. ಒಬ್ರು ತಾ ಕುಂತ್ಕೊಳಂಗಿಲ್ಲ, ಒಬ್ರು ತಾ ನಿಂತ್ಕೊಳಂಗಿಲ್ಲ. ನಮ್ಮ ಪರಿಸ್ಥಿತಿ ಹೆಂಗಾಗದೆ ಗೊತ್ತಾ? ಏನು ಕಮ್ಮಿ ಮಾಡಿದ ಅವನು ಪಾಪ? ಅವ್ರ ಮನೆ ಜನ ಏನು ಕಮ್ಮಿ ಮಾಡಿದ್ರು?
ಮಾತಾಡ್ತಾರೆ ಜನಗಳು ಬಾಯ್ ಇಟ್ಕೊಳಕ್ ಅಮ್ಕಿ ಅನ್ಕೊಂಡು. ಮತ್ತೆ ಒಂದ್ ಕೆಲಸ ಮಾಡು, ವಿಷ ತಂದು ಹಾಕ್ಬಿಡು ಬೆಂಕಿ ಸತ್ತಲ್ಲಿ.
ಇನ್ನೇನು ವಿಸ ಕುಡಿಯೋ ಪರಿಸ್ಥಿತಿನೇ ಬರೋದು, ಇನ್ನೇನು ಅನ್ಕೊಂಡ್ಬಿಟ್ಟಿದ್ದಿ? ವಿಸ ಕುಡಿಯೋ ಪರಿಸ್ಥಿತಿನೇ ಬರೋದು ನಿಮಗೆ. ನೋಡ್ಕೊಳ್ಳಿ ನಿಮ್ಮ ಪರಿಸ್ಥಿತಿ ಹೆಂಗಾಯ್ತಿದೆ ಅಂದ್ಬಿಟ್ಟು.
ಅಪ್ಪ ಅದಕ್ಕಪ್ಪ ಅದಕ್ಕಂಗಂದಿ ನೀನು? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ, ನಾನು ಏನ್ ತಪ್ಪು ಮಾಡ್ದೆ?
ಏನು ತಪ್ಪು ಮಾಡಿಲ್ಲ ಬಿಡು, ಏನು ತಪ್ಪು ಮಾಡಿಲ್ಲ ಸರಿಯಾ? ಎಲ್ಲ ತಪ್ಪು ನಂದೇಯ, ನಂದೇ ತಪ್ಪು.
ಏನಾಯ್ತು ಅಂತ ಬೆಣ್ಕುಟಾಗ ಮಾತಾಡಿ ನೀನು? ಮಾತಾಡ್ತಿರುವಂತ ಯಾಕೆ ಮಕ್ಕಕ್ ಮಕ್ಕ ಕೊಟ್ಟಿ? ಮನೆಗೆ ಒಂದು ಈರುಳ್ಳಿ ಇಲ್ಲ, ಒಂದು ಬೆಳ್ಳುಳ್ಳಿ ಇಲ್ಲ, ಒಂದು ಸಾಮಾನಿಲ್ಲ, ಏನೂ ಇಲ್ಲ. ಆ ಮನೇಲಿ ಭಂಗ ಹೆಂಗ್ ಮಾಡ್ಬೇಕು ನಾವು? ಹೆಂಗ್ ಭಂಗ ಮಾಡ್ಬೇಕು ಅಂತ ಮನೇಲಿ ಹೆಂಗಸುಗಳು ತಂದಕ ಕ್ಯಾನಿಲ್ವಾ? ತಂದಕ ಕ್ಯಾನಿಲ್ವಾ ಹೇಳಿ ನಿನ್ಗೆ? ಸೊರೆಗಿಲ್ಸ್ಬಿಡ್ತೀನಿ ನನ್ನ ಹತ್ರ. ನಾನು ಹತ್ರ ಕೆಟ್ಟ ಮುಂಡೆ ನಾನು.
ಒದ್ರೆ ನಿನ್ಗೆ ಅವತ್ತು ಓದಿದ್ದಲ್ಲ ಬಡ್ಡಿ, ನಿನ್ಗೆ ಇವತ್ತು ಓದಿದ್ದೀನಿ ನೋಡ್ಕೋ. ಯಾಕೆ ತಂದ್ಕೊಡೋದು ನಾನು? ತಂದ್ಕೊಡಕ್ಕೆ ನಾನು ಹೋಗಿ ಕೆಲ್ಸಕ್ಕೆ ಹೋಗಿ ಇಬ್ರುವೆ, ಇನ್ನೇನು ಕೆಲಸ?
ಕೆಲ್ಸಕ್ಕೆ? ಹಾ, ಕೆಲ್ಸಕ್ಕೆ ಹೋಗ್ಬೇಕಾ ನಾನು? ಬಾಂತಿ ಕಟ್ಕೊಂಡು ಕೆಲ್ಸಕ್ಕೆ ಹೋಗ ನಾನು.
ಯಾವ ಬಾಣ್ತಿ? ಯಾವ ಬಾಣ್ತಿಯವ? ಎತ್ತು ಮಗಿನೂ ಬಿಸಾಕ್ಬಿಟ್ಟು ಬಂದವಳು ಇವಳು, ಒಬ್ಳು ಬಾಣ್ತಿ ಇವಳು. ಇವಳು ಬಾಣ್ತನ ಮಾಡ್ಬೇಕು ನೀನು. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಯಾವ ಜನ್ಮ ಓದ್ಕೊಂಡಿದ್ದೀರಿ? ಹೋಗಿ ಕೆರೆಯ ಬಾವಿ ಬಿದ್ದು ಸಾಯಿರಿ ನೀವು ಇರೋಕ್ಕೆ. ಆ ಮುಗಿನ ಬಿಟ್ಬಿಟ್ಟು ಬರೋಕೆ ಹೆಂಗೆ ಮನ್ಸು ಬತ್ತು? ನೀನು ಅವ್ವಾದವಳು ನೀನು, ಮಗಳು ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು, ಮನೆ ಹಾಳು ಬುದ್ಧಿ ಹೇಳ್ಕೊಡ್ಬೇಕು. ಇವತ್ತು ಅವ್ರ ಮನೆನೇ ಹಾಳು ಮಾಡಿ ಕುಡಿಸ್ಬಿಟ್ರಲ್ಲ. ನಿಮ್ಮ ಎತ್ತಿಗೆ ಬೆಂಕಿ ಅಕ್ಕ. ನನ್ನ ಸುದ್ದಿ ಬಂದ್ಬಿಟ್ರೆ ಮಾತ್ರ ಸರಿಯಾದ ಕೆಲಸನೇ ಮಾಡೋದು ನನ್ನ ಮಾತ್ರ.
ಏನು ಮಾಡೋದು ಬೇಡ, ಬಿಡೋದು ಬೇಡ. ನಾನು ಹೇಳಕ್ ಕೇಳಿ, ಒಂದು 5 ಸೇರು ಗೋಧಿ, 1 ಕೆಜಿ ಮೆಂತೆ, 1 ಕೆಜಿ ಉದ್ದಿನ ಬೇಳೆ ಯಾರು ತಂದ್ಕೊಡಿ ಇಲ್ಲಿ. ಒಂದು 2,000 ಅಕ್ಕಿ ಹಾಕ್ಬಿಟ್ಟು ಮೆಂತೆ ಸಿಟ್ಬಿಡಿಸ್ತೀನಿ. ಹೊಸ ಒಂದಿಷ್ಟು ಗಾತ್ರಕ್ಕೆ ಮೆಂತೆ ದಿಟ್ಟು ಮಾಡ್ಕೊಡ್ತೀನಿ. ಹಂಗೆ ಒಂದು 5,000 ಬೆಣ್ಣೆ ಆಳಿಸ್ಕೊಂಡು ಮಾಡ್ಕೊಡ್ಬೇಕು. ಡಾಕ್ಟ್ರು ರಕ್ತ ಇಲ್ಲ ಕಣಮ್ಮ, ರಕ್ತ ಇಲ್ಲ, ಹಿಂಗಾದ್ರೆ ಭಾಳ ತೊಂದರೆ ಆಯ್ತದೆ ಅವ್ರಿಗೆ. ಈಗಲೇ ರಕ್ತ ಇಲ್ಲತ್ತೆ ಅಂತ ಬಳ್ತಾವ್ರೆ. ಹೊಸಿ ಚೆನ್ನಾಗಿ ಹಣ್ಣು ಹಂಪ್ಲು ತರಕಾರಿ ಅದು ಇದು ಕೊಡಿ ಅಂತಂದವ್ರೆ. ಹೋಗಿ ತಕೊಬರೋಗಿ ಹೋಗ್ಬಿಟ್ಟು.
ಸಾಯ್ಲಿ ಸಾಯ್ಲಿ ಬಿಡು, ಸಾಯ್ಲಿ ಬಿಡು.
ಇದೇನಪ್ಪ ಎತ್ ಮಗಳನ್ನ ಹಿಂಗಂತೀಯಲ್ಲ ನೀನು? ಈ ಬಾಗು ಕೆತ್ಕೊಳ್ದಾರೆ ಅಂತಿತ್ತು ನೀನು.
ನೀನು ಯಾವ ಬಂಕು ಕೆತ್ಕೊಂಡೆ? ಮತ್ತೆ ಯಾಕೆ ಬಿಸಾಕ್ಬಿಟ್ಟು ಬಂದೆ? 3 ತಿಂಗಳ ಮಗಿನ ಮೇಲೆ ನಿನಗೆ ಕರುಣೆ ಇಲ್ಲ ಅಂದಮೇಲೆ ನಿನ್ಗೆ 25 ವರ್ಷ 30 ವರ್ಷ ಹಾಕಾಗದೆ ನಿನ್ನ ಮೇಲೆ ನಾನೇ ಯಾವ ಕರುಣೆ ಮಾಡಿಕೊಳ್ಳನೆ? ಹಾಂ, ನನಗೆ ಯಾಕೆ ಕರುಣೆ? ನಿನಗಿಲ್ದ ಕರುಣೆ ನನಗೇನು? ಅವೆಲ್ಲ ಮುಲಾಜೆ ಇಲ್ಲ. ಬೇಕಾ ಏನೋ ಮನೇಲಿ ಇರೋಕ್ಕೆ ಎಣ್ಣೆಂಗ್ಸ್ಗಳು ಬೀದಿ ತೊಳಿಬೇಡ್ದಲ್ಲ ಅಂದ್ಬಿಟ್ಟು ಮನೇಲಿ ಜಾಗ ಕೊಟ್ಟಿನ ಅಷ್ಟೇ. ಜಾಸ್ತಿ ಮಾತಾಡ್ರೆ ಒದ್ದು ಓಡಿಸ್ತೀನಿ ಮನೇಲಿ. ಅದಕ್ಕೆ ಹೇಳ್ತೀನಿ ಕೇಳ್ಕೊಳ್ಳಿ. ನಾನು ಈಗ ಕಟ್ಕೋಬೇಕಾಯ್ತದೆ ನನಗೆ, ಸರಿಯಾ? ಒಳ್ಳೆ ಮಾತಲ್ಲಿ ಹೇಳ್ತಾವನಿ. ಇರೋದು ಅಂಬ್ಲಿ ಗಂಜಿ ಕುಡ್ಕೊಂಡು ಬಿದ್ದಿದ್ರು ಬಿದ್ದಿರ್ಬೋದು, ಇರೋಕ್ಕಾಗದೆ ಕಡ್ದೋಗ್ಬೋದು. ಯಾವತ್ತು ನೀವು ಅಂತ ಚಿಂದ ತಳಿ ಮೈನ್ ಬಿಟ್ಬಿಟ್ಟು ಅಂತ ಮನೆ ಜನಕ್ಕೆಲ್ಲ ನಿಷ್ಠುರ ಮಾಡ್ಕೊಂಡು ಎದ್ದು ಬಂದ್ರು ಅವತ್ತಿಗೆ ಸತ್ತೋದ್ರಿ ನೀವು ನನ್ನ ಪಾಲ್ಗೆ. ಆ ಮಗ ನೋಡಿದ್ರೆ ಹೊಟ್ಟೆ ಉರಿತಿಲ್ವಾ? ಕಳ್ಳ ಬಕ್ಕಳಂಗಾಯ್ತದ ಮಗಿ ನೋಡಿದ್ರೆ. 3 ತಿಂಗಳು ಮಗಿನ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು, ಯಾವ ತಾಯಿ ನೀನು? ನಿನಗೆ ಬೇರೆ ಬಾಣ್ತನ ಮಾಡ್ಬೇಕಾ? ಬಾಣ್ತನ ಬೆಣ್ಣೆ ತಂದು ಹಣ್ಣು ಹಂಪ್ಲು ತಂದು ಎಲ್ಲ ತಂದ್ಬಿಟ್ಟು ಮಾಡ್ಬೇಕು ನಿನಗೆ. ನಿನ್ಗೆ ಬಾಣ್ತನ ಮಾಡಲಿಲ್ಲ ಅಂದ್ರೆ ಆಯ್ಕಿಲ್ಲ ನಿನಗೆ. ಯಾವ ಜನ್ಮ ಹೊತ್ಕೊಂಡು ಇನ್ನೂ ಬದುಕಿದೆಯಲ್ಲ ಹೇಳು.
ಏನಪ್ಪ ಹಿಂಗ್ ಮಾತಾಡಿ ನೀನು? ನಾನು ಸಾಯ್ಬೇಕ ನಾನು?
ಹೆಂಗ್ ಮಾತಾಡ್ತೀನಿ ನೋಡು. ನಿನ್ಗೆ ಏನ್ ಕೇಳಿ ಬಂದಿರತ್ತ ಬೆಣ್ಣ ಅಳುತ್ತೀಯಲ್ಲ ಈಗಲೇ ಬೆಣ್ಣಿಗೆ ಸುಸ್ತು ಸಂಕಟ ಅಂತ ಕುಂತದೆ. ಏನೇನೋ ಮಾತಾಡಿ ಚುಚ್ಚಿ ಚುಚ್ಚಿ ಮಾತಾಡ್ತೀಯಲ್ಲ ನೀನು. ಆ ಬೆಣ್ಣಿಗೆ ಯಾಕೆ ನೀನ್ ಹಂಗ್ ಮಾತಾಡಿ ನೀನು?
ಏ, ನಾನು ಹಂಗೆ ಮಾತಾಡೋದು, ನನ್ನ ಮನೇಲಿ ನಾನು ಹಂಗೆ ಮಾತಾಡೋದು. ಇದ್ರ ಇರ್ಬೋದು, ಇಲ್ದ್ರ ಹೋಗ್ಬೋದು. ಹೋಲಿ ಬಿಡು, ಓಲೆ ಜೊತೆ ಓಲೆ ಕರ್ಕೊಂಡೋಲೆ ನೀನು ಹೋಗ್ಬಿಟ್ಟು ಎಲ್ಲಾರೇ ಬಿಕ್ಸ ಬೇಡ್ಕೊಂಡು ತಿನ್ನೋಗಿ ಹೋಗ್ಬಿಟ್ಟು.
ಯಾಕೆ ಯಾಕೆ ಬಿಕ್ಸೆ ಬೇಡನೆ? ನನಗೆ ನಾಳೆ ಬಂದಿದ್ದದ ಅವತ್ತು ಯಾಕೋ ತರಕ್ ಬಂದಿದ್ದೆ ನನ್ನ ಮಗನೇ ನೀನು? ಯಾಕೆ ತರಕ್ ಬಂದಿದ್ದೆ ನೀನು ಅಂತ?
ಅಯ್ಯೋ ನಿಮ್ಮ ಅವ್ವನ ಮಗನ ನಾನು ಇನ್ನೊಂದು ಮಾತಂದ್ರು ನೀನು ಹೆಂಗ್ ಬಿಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ.
ಏನ್ ಮಾಡಿ ಮುಟ್ಟು ನೋಡ್ತೀನಿ, ಮುಟ್ಟು ನಿನಗೆ ಮಾಡ್ಕೊಡ್ತೀನಿ ನಾನು.
ಯಾಕೋ ನಿಮ್ಮ ಅವ್ವನ್
ಬಿಡಕ್ ಬಂದಿದ್ದ ಅವನ. ಅಯ್ಯೋ ಅಯ್ಯೋ, ಇನ್ ಕೈ ಕಾಲು ಸೇದೋಗ ಇಲ್ಲಿ ಬರ್ಬಾರ್ ಬರ ನನ್ನ ಮಕ್ಕ ಯಾಕ ಬಂದನು.
ವಾದ್ಯದಲ್ಲ ನಿನ್ನ ನಿಗ್ರು ಸುರ್ಸುರು ಐತೆ ನಿನ್ನ. ಎಲ್ಲರ ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಬಿಟ್ಟು ಗಂಡ ಮನೆ ಇರುವಂತ ಅನ್ನೋದು ಕಂಡಿನಿ ಬಂದವಳೆ ಬಾ ಅಂತಾನ ಮಾಡ್ಬೇಕಂತ ಇವಳಿಗೆ ನಾನು ತೆಗ್ದು ತೆಗ್ದು ಕೊಡ್ಬೇಕಂತ ಸಾಮಾನ ಎಷ್ಟು ಮಾಡ್ಕೊಂಡವಳು. ಎಲ್ಲಾರ ಮಗಳು ಬುದ್ಧಿ ಹೇಳ್ಬಿಟ್ಟು ಗಂಡ ಮನೆ ಬಾಳ್ಟ ಮಾಡ್ಕೊಂಡು ಬಾಳ ಬಚ್ಕಟ್ಟಾಗಿರವ ಅಂತಾನೆ ಬಿಟ್ಟು ಮನೆ ಹಾಳು ಮಾಡಕ್ ನಿಂತಿದ್ಯಾ ನೋಡು. ಅಕ್ಕಿ ಮನೆ ಒಳಗೆ ಅಕ್ಕಿ ಗಂಜಿ ಕಾಯ್ಸ್ಕೊಂಡು ಕುಡೀರಿ, ನಿಮ್ಗೆ ಏನು ಸಾಮಾನು ತಂದು ಕೊಡಕ್ಕಾಕತ್ತೆ. ಓಹೋ, ಇವಳು ಬಾ ಅಂತಾನೆ ಬೇರೆ ಮಾಡ್ಬೇಕು ಬಾ ಅಂತನವ. ಮಗಿನ ಬಿಟ್ಟು ಬಂದವಳಲ್ಲ, 3 ತಿಂಗಳು ಮಗಿನ ಬಿಟ್ಟು ಬಂದು ಸಾಧನೆ ಮಾಡಿ ಬಂದವಳಲ್ಲ, ಅಕ್ಕಿ ಇವಳಿಗೆ ಬಾ ಅಂತಾನೆ ಬೇರೆ ಮಾಡ್ಬೇಕು. ನಾಚ್ಕಾಯ್ಕವ ನಿನ್ ಜನ್ಮಕ್ಕೆ.
ನೋಡವ ಅಪ್ಪ ಹೆಂಗೆಲ್ಲ ಮಾತಾಡ್ತು. ಅಯ್ಯೋ ಅಯ್ಯೋ, ದುಂಡ್ ಓದ್ಬಿಟ್ಟಲ್ಲವ, ದುಂಡೆಲ್ಲ ನೋಯ್ತದೆ ಕಣೆ ಮಗ. ನನ್ ಕೈ ಕಾಲು ಸೇದೋಗ ನನ್ಗೆ ಬರ್ಬಾರ್ ಬರ ಉದ್ದಾರ ಅದನ. ನನ್ನ ಕಣ್ಣೀರು ಹಾಕ್ಸು, ನನ್ನ ಕಣ್ಣಲ್ಲಿ ನೀರು ಬಂದ್ರೆ ನನ್ಗೆ ಉದ್ದಾರ ಅದನ್ನ ಯಾಕೆ ಕೊಟ್ಟಾಯ್ತದೆ ಸುಮ್ಮನೆ. ಅಯ್ಯೋ, ಅವ್ನ ಬಾಯಲ್ಲಿ ಉಣ್ಣಾಕ ಯಾವ ಮಟ್ಟ ಓದ್ಬಿಟ್ನಪ್ಪ. ಏನ್ ಬರ್ದು ಮಾತಾಡ್ದೆ, ಒಂದು ಸಾಮಾನು ತಂದ್ಕೊಡು ಅಂದಿದ್ಕೆ ಹೆಂಗೆ ಹೊಡೆದ್ನಲ್ಲ ಇವನು. ಇವ್ನು ಎದೆ ಮೇಕ್ ಹಾಕೋದಾನೆ, ಇವ್ನು ಬದಿ ಮೇಕ್ ಹಾಕೊಂಡು ಹೋದಾನ. ಮನೇಲಿ 1 ರೂಪಾಯಿ ದುಡ್ಡು ಮಾಡ್ತಿಲ್ಲ, ಅದೆಲ್ಲಿ ಮಡಿಕತ್ತಿದಾರ ಕಾಡಕನ್ ಮಗ. ಎಲ್ಲ ಮನೆಯಲ್ಲೇ ಮಡಿಕನು. ಈಗ 1 ರೂಪಾಯಿ ದುಡ್ಡು ಮಾಡ್ತಿಲ್ಲ, ಹಿಂಗೆ ಹೊಟ್ಟೆ ಉರಿಸ್ತದಲ್ಲ. ಮನೆ ಒಳಗೆ ಉಣ್ಣಕ್ಕಾಯ್ತಲ್ಲ, ತಿನ್ನಕ್ಕಾಯ್ತಲ್ಲ, ಎಲ್ಲ ಸಾಮಾನು ಗೀಮನ್ ಎಲ್ಲ ಮುಗ್ದೋಗ್ಬಿಟ್ಟದೆ. ಏನು ಮಾಡೋದಂತ ಗೊತ್ತಾಯ್ತಲ್ಲ. ಹೊಟ್ಟೆ ಹಸ್ತಿ ಸುಸ್ತಾಯ್ತದೆ. ಊಟ ಉಣ್ಣಕೋರೆ ಗಂಜಿ ಆಮ್ಲಿ ಉಣ್ಣಕದ. ಅಚ್ಚುಕಟ್ಟಾಗಿ ಉಂಡೆ ತಿಂದು ಅಭ್ಯಾಸ ಆಗ್ಬಿಟ್ಟು ಈಗ ಉಣ್ಣಕ್ಕೆ ಹಾಕಿಲ್ಲ ಕಣ್ ಮಗ. ಆ ಕೇಳಿದ್ರು ನೋಡಿ ಹಂಗ ಹೋದ ಮಗ ಸೇರ್ತದೆ ನನಗೆ. ಅವ್ನ ಕೈ ಕಾಲು ಸೇದಾಗ ಅವ್ನು ಉದ್ದಾರ ಹಾಕಿಲ್ಲ ಅನ್ಬಿಡು. ಈ ಬುದ್ಧಿ ಕಲ್ತಿರೋ ನಾನು ಯಾಕೆ ಕೊಟ್ಟಾಯ್ತಾನೆ ಅವನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.